ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಾವು ಬಜೆಟ್ ಫ್ರೆಂಡ್ಲಿ ಆಗಿರ್ತಕ್ಕಂಥ DigiTek 2 in 1 wireless microphone system ಬಗ್ಗೆ ನಾವು ಮಾತಾಡೋಣ. ನೋಡ್ತಾ ಇರ್ಬೋದು, ಇವಾಗ ಬಾಕ್ಸನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ಉತ್ತಮವಾದಂಥ ಕ್ವಾಲಿಟಿಯನ್ನು ಹೊಂದಿರುವಂಥ ಮೈಕ್ರೋಫೋನ್ ಇದಾಗಿದೆ. ಇದು ಡಿಜಿಟೆಕ್ ಕಂಪನಿದು. ಇದಕ್ಕೆ ಸುಮಾರು ನಾನು ಶಾಪಿಗೆ ಹೋಗಿ ಖರೀದಿ ಮಾಡಿದಾಗ ಸುಮಾರು 3500 ರೂಪಾಯಿಯನ್ನು ಕೊಟ್ಟಿದ್ದೇನೆ. ಈಗ ನೋಡ್ತಾ ಇರ್ಬೋದು ನೀವು, ತುಂಬ ಸೊಗಸಾಗಿದೆ. ಅಷ್ಟೇ ಅತ್ಯುತ್ತಮವಾಗಿ ಪ್ಯಾಕ್ ಕೂಡ ಮಾಡಲಾಗಿದೆ. ಅದರ ಬಾಕ್ಸ್ ನೋಡ್ತಾ ಇರ್ಬೋದು ನೀವು. ಒಂದು ಒಳ್ಳೆಯ ಮೈಕ್ರೋಫೋನ್ ಇದಾಗಿದೆ ಅಂತ ಹೇಳ್ಬೋದು. ನಾಯ್ಸ್ ಕ್ಯಾನ್ಸಲೇಷನು ಸಹ ಇದೆ. ಸುಮಾರು 50 ಮೀಟರ್ನಷ್ಟು ಇದು ಕವರೇಜ್ ಮಾಡ್ತದೆ. ಅಷ್ಟು ಅತ್ಯುತ್ತಮವಾಗಿದೆ ಈ ಮೈಕ್ರೋಫೋನು. ಅದರ ಜೊತೆಗೆ ಕೊಟ್ಟಿರ್ತಕ್ಕಂಥ ಎಕ್ಸೆಸರೀಸನ್ನು ಈಗ ನಾನು ಓಪನ್ ಮಾಡ್ತೇನೆ. ನೋಡ್ಬೋದು ನೀವು ಅದರ ಜೊತೆಗೆ ಏನೇನು ಬಂದಿದೆ ಅಂತ.
ಜೈ ಶ್ರೀರಾಮ್.
ಈಗ ಅದರ ಜೊತೆಗೆ ಇರತಕ್ಕಂಥ ಮ್ಯಾನುವಲ್ ಅಂದರೆ ಯೂಸರ್ ಗೈಡ್ ಇರ್ತದಲ್ಲ, ಅದನ್ನು ನೋಡ್ತಾ ಇರ್ಬೋದು ನೀವು. ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಅಂತ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ಮ್ಯಾನುವಲ್ ಗೈಡ್ನಲ್ಲಿ ಕೊಟ್ಟಿರ್ತಾರೆ. ನೋಡ್ಬೋದು, ಬೇರೆ ಬೇರೆ ಭಾಷೆಯಲ್ಲೂ ಸಹ ಇದೆ. ಈಗ ನಾವು ಬಾಕ್ಸನ್ನು ತೆಗೆಯೋಣ. ತುಂಬ ಫಿಟ್ಟಾಗಿದೆ, ಹೊಸದಾಗಿರೋದ್ರಿಂದ ಸ್ವಲ್ಪ ಬಿಟ್ಟಾಗಿದೆ. ಓಪನ್ ಆಯಿತು ಇವಾಗ, ನೋಡ್ಬೋದು ನೀವು. ಅದರ ಜೊತೆಗೆ ಎರಡು ವೈರ್ಲೆಸ್ ಮೈಕ್ಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಅದರ ಜೊತೆಗೆ ಅಡಾಪ್ಟರು ಕೊಟ್ಟಿದ್ದಾರೆ. ಮೊಬೈಲು ಮತ್ತು ಕ್ಯಾಮ್ರಾಗಳಿಗೆ ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ನೋಡ್ಬೋದು, ಚಾರ್ಜಿಂಗು ನೋಡ್ಬೋದು, 81% ಆಗಿದೆ ಈಗ. ಈ ಚಾರ್ಜಿಂಗ್ ಪಾಯಿಂಟ್ ನೋಡ್ಬೋದು, ಸಿ ಪಿನ್ನು ಕೊಟ್ಟಿದ್ದಾರೆ ಕನೆಕ್ಟರು. ಅದಕ್ಕೆ ನೀವು ಚಾರ್ಜರಿಗೆ ಕನೆಕ್ಟ್ ಮಾಡಿ ಚಾರ್ಜ್ ಮಾಡ್ಬೋದು. ಇಡೀ ಬಾಕ್ಸನ್ನು ಚಾರ್ಜ್ ಮಾಡಿದರೆ ಕನಿಷ್ಠ ಅಂದರೂ ಒಂದು 6 ಅವರ್ಸ್ಲಿಂದ 8 ಅವರ್ಸ್ ಬರ್ತದೆ. ಅಷ್ಟು ಅತ್ಯುತ್ತಮವಾಗಿದೆ. ನಾಯ್ಸ್ ಕ್ಯಾನ್ಸಲೇಷನ್ ಬಟನ್ ಸಹ ಈ ಸ್ಪೀಕರ್ಗಳಲ್ಲಿ ಕೊಟ್ಟಿದ್ದಾರೆ. ನೋಡ್ಬೋದು, ಇಂಡಿಕೇಟರ್ ಲೈಟ್ ಸಹ ಇದೆ. ಆನ್ ಆಗಿದೆ ಇಲ್ಲ ಅಂತ ನೋಡ್ತಾ ಇರ್ಬೋದು ನೀವು. ಬಾಕ್ಸ್ ಕ್ವಾಲಿಟಿ ನೋಡ್ಬೋದು, ಭಾರಿ ಅತ್ಯುತ್ತಮವಾದಂಥ ಸ್ಪೀಕರ್ ಇದಾಗಿದೆ.
ವಾಪಸ್ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ಯೂಸ್ ಮಾಡೋದನ್ನು ಯಾವುದಂತ ಬಾಕ್ಸ್ ಗಿಕ್ಸ್ ನೋಡ್ತಾ ಇರ್ಬೋದು ನೀವು. ಅದರಲ್ಲಿ ಏನೇನು ಬಂದಿದೆ ಅಂತ ನೋಡೋಣ. ಮೊದಲನೇದಾಗಿ ಅದ್ರ ಜೊತೆ ಕೊಟ್ಟಿರ್ತಕ್ಕಂಥ ಎಕ್ಸಸರೀಸ್ ಏನೇನಿದೆ ಅಂತ ನೋಡೋಣ. ಕನೆಕ್ಟರ್ ಕೊಟ್ಟಿದ್ದಾರೆ. ಈ ರೀತಿ ಕನೆಕ್ಟ್ ಮಾಡಿ ಕ್ಯಾಮ್ರಾಗೆ ನಾವು ಕನೆಕ್ಟ್ ಮಾಡ್ಕೋಬೋದು. ಈ ಬಾಕ್ಸ್ನಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಸ್ಪೀಕರ್ಗಳ ಮೇಲೆ ಜಾಸ್ತಿ ವಾಯ್ಸ್ ನಾಯ್ಸ್ ಬರ್ತಾ ಇದೆ ಅಂದರೆ ಅವುಗಳ ಮೇಲೆ ಕವರ್ ಹಾಕಿಬಿಟ್ರೆ ಈ ಥರ ನಾಯ್ಸ್ ಕ್ಯಾನ್ಸಲೇಷನ್ ಇನ್ನೂ ಅದ್ಭುತವಾಗಿ ಬರ್ತದೆ. ಸ್ಪೀಕರ್ಗಳು ನೋಡ್ತಾ ಇರ್ಬೋದು. ನಾನೀಗ ಕನೆಕ್ಟ್ ಮಾಡ್ಕೋತೀನಿ, ಯಾವ ರೀತಿಯಲ್ಲಿ ಬರ್ತದೆ ಅಂತ ನೋಡೋಣ. ಒಳ್ಳೆ ಮ್ಯಾಗ್ನೆಟಿಕ್ ಇರೋದರಿಂದ ಕ್ವಾಲಿಟಿ ಚೆನ್ನಾಗಿದೆ. ಅದೇ ರೀತಿ ಈಗ ನಾವು ಮತ್ತೆ ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಕಾಲರ್ಗೆ ಹಾಕೊಳ್ಳುವಂಥ ಕ್ಲಿಪ್ಗಳನ್ನು ಸಹ ಕೊಟ್ಟಿದ್ದಾರೆ. ಅವುಗಳನ್ನು ಸಹ ನಾವು ಈಗ ನೋಡ್ತಾ ಇರ್ಬೋದು. ಹಾಕೊಳ್ಳೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಆ ಥರ ಹಾಕೊಂಡ್ಬಿಟ್ರೆ ಸಾಕು, ಆಟೋಮೆಟಿಕಲಿ ಫಿಟ್ ಆಗಿಬಿಡ್ತದೆ. ಇನ್ನು ಈ ಬಾಕ್ಸ್ ಜೊತೆಗೆ ಮತ್ತೇನೇನು ಬಂದಿದೆ ಅಂದರೆ, ನಾ ಮೊದಲೇ ಹೇಳಿದಾಗೆ ಎರಡು ಅಡಾಪ್ಟರ್ ಕೊಟ್ಟಿದ್ದಾರೆ. ಒಂದು ಆಂಡ್ರಾಯ್ಡಿಗೆ ಮತ್ತು ಇನ್ನೊಂದು ಐಫೋನಿಗೆ ಕನೆಕ್ಟ್ ಆಗುವಂಥದ್ದು ಕನೆಕ್ಟರ್ಗಳನ್ನು ಕೊಟ್ಟಿದ್ದಾರೆ. ಅವುಗಳ ಮೂಲಕ ನೀವು ಮೊಬೈಲಲ್ಲಿ ಸಹ ರೆಕಾರ್ಡ್ ಮಾಡ್ಕೊಳ್ಬೋದು. ಮುಂದಿನದಾಗಿ ಏನು ಅಂತ ನೋಡೋಣ. ಅದರ ಜೊತೆಗೆ ಚಾರ್ಜರ್ ಕೇಬಲ್, ಮೊದಲೇ ಹೇಳಿದಾಗೆ ಚಾರ್ಜರ್ ಕೇಬಲ್ ಕೊಟ್ಟಿದ್ದಾರೆ. ತುಂಬ ಅತ್ಯುತ್ತಮವಾದಂಥ ಮೈಕ್ರೋಫೋನ್ ಇದಾಗಿದೆ. ನೀವು ಕೂಡ ಹತ್ತಿರದ ಶಾಪ್ಗಳಲ್ಲಿ ಮತ್ತು ಆನ್ಲೈನ್ ಮೂಲಕ ಸಹ ನೀವು ಖರೀದಿ ಮಾಡಬಹುದಾಗಿದೆ. ನೋಡೋಣ, ಈಗ ಟೆಸ್ಟ್ ಮಾಡೋಣ ಯಾವ ರೀತಿ ಇದೆ ಅಂತ.
Hi, hello, namaste. This is Nagu. We are testing the DigiTek wireless microphone. The audio is very comfortable and noise cancellation is available in this mic. So we have purchased the DigiTek wireless mic. It is budget friendly and easy to use. Thank you one and all.